ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ನನ್ನ ಹೆಸರು ಹರೀಶ್. ಇವತ್ತು ನಾನು ನಿಮ್ಮ ಜೊತೆ ಒಂದು ಕತೆ ಹಂಚ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ. ಇದು ಕಥೆಯೋ ಅಥವಾ ನನ್ನ ಜೀವನದಲ್ಲಿ ನಡೆದ ಒಂದು ನಿಜವಾದ ಘಟನೆಯೋ ಅನ್ನೋದನ್ನ ನೀವೇ ನಿರ್ಧರಿಸಿ. ಆದ್ರೆ ಒಂದಂತೂ ನಿಜ, ಈ ಘಟನೆ ನಡೆದ ಮೇಲೆ ಜೀವನದಲ್ಲಿ ಸಿಗೋ ಕೆಲವು ಅನಿರೀಕ್ಷಿತ ತಿರುವುಗಳ ಬಗ್ಗೆ ನನಗೊಂದು ಸ್ಪಷ್ಟತೆ ಬಂತು. ಸರಿ, ಕಥೆ ಶುರು ಮಾಡೋಣ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅದೊಂದು ಮದುವೆ ಮನೆ. ಬೆಂಗಳೂರಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿರೋ ಒಂದು ಸಣ್ಣ ಪಟ್ಟಣದಲ್ಲಿ ನಮ್ಮ ದೂರದ ಸಂಬಂಧಿಕರೊಬ್ಬರ ಮದುವೆ ನಡೆಯುತ್ತಿತ್ತು. ಸಂಜೆ ಏಳು ಗಂಟೆಯಾಗಿತ್ತು. ಮದುವೆ ಶಾಸ್ತ್ರಗಳೆಲ್ಲ ಮುಗಿದು ಈಗ ರಿಸೆಪ್ಷನ್ ನಡೀತಿತ್ತು. ಎಲ್ಲಿ ನೋಡಿದ್ರೂ ಜನ, ಗದ್ದಲ, ಮಕ್ಕಳ ಚೀರಾಟ. ನನಗಂತೂ ಸಿಕ್ಕಾಪಟ್ಟೆ ಬೋರ್ ಆಗ್ತಿತ್ತು. ನನ್ನ ವಯಸ್ಸಿನವರು ಯಾರೂ ಇರಲಿಲ್ಲ. ಸುಮ್ಮನೆ ಒಂದು ಮೂಲೆಯಲ್ಲಿ ಪ್ಲಾಸ್ಟಿಕ್ ಚೇರ್ ಮೇಲೆ ಕೂತು ಮೊಬೈಲ್ ನೋಡ್ತಿದ್ದೆ. ನಾನು ಹರೀಶ್, ವಯಸ್ಸು ಇಪ್ಪತ್ತೈದು. ಬೆಂಗಳೂರಲ್ಲಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ. ನೋಡೋಕೆ ಸಣ್ಣಗೆ ಫಿಟ್ ಆಗಿದ್ದೀನಿ. ಎತ್ತರ ಸುಮಾರು ಐದು ಪಾಯಿಂಟ್ ಆರು ಅಡಿ. ಜಿಮ್, ವರ್ಕೌಟ್ ಅಂತ ನನ್ನ ದೇಹವನ್ನ ಚೆನ್ನಾಗಿ ಇಟ್ಕೊಂಡಿದ್ದೆ. ನಾನು ಫೋನ್ನಲ್ಲಿ ಮುಳುಗಿದ್ದಾಗ ಯಾರೋ ನನ್ನನ್ನೇ ನೋಡ್ತಿದ್ದಾರೆ ಅನ್ನೋ ಒಂದು ಅನುಮಾನ ಬಂತು. ತಲೆ ಎತ್ತಿ ನೋಡ್ದೆ. ಸ್ವಲ್ಪ ದೂರದಲ್ಲಿ ನೀಲಿ ಬಣ್ಣದ ಸೀರೆ ಉಟ್ಟಿದ್ದ ಒಬ್ರು ಮಹಿಳೆ ನನ್ನನ್ನೇ ನೋಡಿ ಸಣ್ಣದಾಗಿ ನಗ್ತಿದ್ರು. ವಾವ್, ಏನು ಸೌಂದರ್ಯ ಅಂತ ಮನಸ್ಸಲ್ಲೇ ಅಂದ್ಕೊಂಡೆ. ಅವರಿಗೆ ಸುಮಾರು ಮೂವತ್ತೈದು ಮೂವತ್ತಾರು ವರ್ಷ ಇರ್ಬೋದು. ಸೀರೆಗೆ ತಕ್ಕ ಹಾಗೆ ಮೈಕಟ್ಟು, ಮುಖದಲ್ಲಿ ಒಂದು ರೀತಿಯ ಕಾಂತಿ, ಕಣ್ಣುಗಳಲ್ಲಿ ಏನೋ ಒಂದು ಸೆಳೆತ. ಅವರು ನನ್ನನ್ನೇ ನೋಡಿ ನಕ್ಕಾಗ ಅವರ ಕೆನ್ನೆಯ ಮೇಲೆ ಬೀಳ್ತಿದ್ದ ಸಣ್ಣ ಗುಳಿ ನನ್ನ ಹೃದಯಕ್ಕೆ ಬಾಣ ಬಿಟ್ಟ ಹಾಗೆ ಆಯಿತು. ಅವರು ಯಾರೆಂದು ನನಗೆ ಗೊತ್ತಿರಲಿಲ್ಲ. ಬಹುಶಃ ಅವರು ನಮ್ಮ ಸಂಬಂಧಿಕರೇ ಇರಬೇಕು. ನಾನು ಮತ್ತೆ ಫೋನ್ ನೋಡೋ ಹಾಗೆ ನಟಿಸಿದೆ, ಆದರೆ ನನ್ನ ಗಮನವೆಲ್ಲ ಅವ್ರ ಮೇಲೆ ಇತ್ತು. ಕೆಲವೇ ನಿಮಿಷಗಳಲ್ಲಿ ಅವರು ಎದ್ದು ನನ್ನ ಹತ್ರವೇ ಬಂದ್ರು. ನನ್ನ ಎದೆ ಬಡಿತ ಜೋರಾಯಿತು. ಹಲೋ, ಯಾರು ನೀವು? ನಾನು ನಿಮ್ಮನ್ನ ಎಲ್ಲೂ ನೋಡಿ ಹಾಗೆ ನೆನಪಿಲ್ಲ. ಅವರ ಧ್ವನಿ ಕೂಡ ಅಷ್ಟೇ ಮಧುರವಾಗಿತ್ತು. ನಾನು ಎದ್ದು ನಿಂತು ಸ್ವಲ್ಪ ಅವರೊಡನೆ ಮಾತಾಡಿದೆ. ಹಾ, ಹಲೋ ಆಂಟಿ, ನನ್ನ ಹೆಸರು ಹರೀಶ್. ನಾನು ಶಂಕರ್ ಅವರ ಮಗ, ಬೆಂಗಳೂರಿಂದ ಬಂದೆ. ಓ, ಶಂಕರಣ್ಣನ ಮಗನಾ ನೀನು? ನಾನು ನಿನ್ನ ಚಿಕ್ಕವನಿದ್ದಾಗ ನೋಡಿದ್ದು, ಈಗ ಎಷ್ಟು ದೊಡ್ಡವನಾಗಿದ್ದೀಯಾ. ನಾನು ಸುಮಾ, ನಿಮ್ಮ ದೂರದ ಸಂಬಂಧಿ. ಹೌದಾ ಆಂಟಿ, ನಮಸ್ತೆ. ನಮಸ್ತೆ. ಯಾಕೆ ಒಬ್ಬನೇ ಕೂತಿದ್ಯಾ? ಬೋರ್ ಆಗ್ತಿದ್ಯಾ? ಹೌದು ಆಂಟಿ, ಸ್ವಲ್ಪ. ನಂಗೂ ಅಷ್ಟೇ, ಈ ಮದುವೆ ಗದ್ದಲ ಅಂತೆ ಆಗಲ್ಲ. ಊಟ ಆಯ್ತಾ ನಿಂದು? ಇಲ್ಲ ಆಂಟಿ, ಇನ್ನೂ ಇಲ್ಲ. ಬಾ ಹಾಗಾದ್ರೆ ಒಟ್ಟಿಗೆ ಊಟ ಮಾಡೋಣ. ಮಾತಾಡ್ಕೊಂಡು ಊಟ ಮಾಡಿದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ. ನನಗೆ ಸ್ವರ್ಗಕ್ಕೆ ಮೂರೇ ಗೇಣ. ಅವ್ರ ಜೊತೆ ಮಾತಾಡುವ ಅವಕಾಶ ಸಿಕ್ಕಿದ್ದೇ ಹೆಚ್ಚು. ಈಗ ಊಟ ಕೂಡನಾ? ಸರಿ ಆಂಟಿ ಅಂತ ಹೇಳಿ ಅವ್ರ ಜೊತೆ ಊಟದ ಕೌಂಟರ್ ಕಡೆ ಹೋದ್ವಿ. ಊಟ ಮಾಡ್ತಾ ನಮ್ಮಿಬ್ಬರ ಮಧ್ಯೆ ಮಾತುಕತೆ ಬೆಳೆಯಿತು. ಅವರು ಬೆಂಗಳೂರಿನಲ್ಲೇ ಇರೋದು, ಅವರ ಗಂಡ ಬಿಸ್ನೆಸ್ ಮಾಡ್ತಾರೆ, ಅವರಿಗೆ ಮಕ್ಕಳಿಲ್ಲ ಅನ್ನೋ ವಿಷಯಗಳೆಲ್ಲ ಗೊತ್ತಾಯಿತು. ಅವರ ಮಾತುಗಳಲ್ಲಿ ಒಂದು ರೀತಿಯ ಹಾಸ್ಯ, ತುಂಟತನ ಇತ್ತು. ನಾನು ಹೇಳೋ ಪ್ರತಿಯೊಂದು ಜೋಕ್ಗೂ ಅವರು ಮನಸ್ಸು ಬಿಚ್ಚಿ ನಗ್ತಿದ್ರು. ಊಟ ಮುಗಿದ ಮೇಲೆ ಸಮಯ ನೋಡಿದರೆ ರಾತ್ರಿ ಒಂಬತ್ತೂವರೆ ಆಗಿತ್ತು.
ಆಂಟಿ, ತುಂಬಾ ಹೊತ್ತಾಯ್ತು, ನಾನು ಹೊರಡಬೇಕು, ಬೆಂಗಳೂರಿಗೆ ವಾಪಸ್ ಹೋಗ್ಬೇಕು. ಹೌದಾ, ನಾನು ಕೂಡ ಬೆಂಗಳೂರಿಗೆ ಹೋಗ್ಬೇಕು. ಹೇಗೆ ಹೋಗ್ತಿದ್ಯಾ? ನಾನು ಬೈಕ್ ಮೇಲೆ ಬಂದಿದ್ದು ಆಂಟಿ. ಅವರ ಕಣ್ಣುಗಳು ಒಂದು ಕ್ಷಣ ಹೊಳೆದು. ಹೌದಾ, ಹಾಗಿದ್ರೆ ನನಗೊಂದು ಲಿಫ್ಟ್ ಕೊಡ್ತೀಯಾ? ಬಸ್ನಲ್ಲಿ ಹೋಗೋದಂದ್ರೆ ತುಂಬಾ ಬೋರು. ನನ್ನ ಒಳಗಿದ್ದ ಖುಷಿಯನ್ನ ನಾನು ಮುಚ್ಚಿಡೋಕೆ ಪ್ರಯತ್ನಪಟ್ಟೆ. ಖಂಡಿತ ಆಂಟಿ, ಏನೂ ತೊಂದರೆ ಇಲ್ಲ, ಬನ್ನಿ ಹೋಗೋಣ. ನಾವು ಮದುವೆ ಮನೆಯಿಂದ ಹೊರಬಂದು ಪಾರ್ಕಿಂಗ್ನಲ್ಲಿದ್ದ ನನ್ನ ಬೈಕ್ ಹತ್ರ ಹೋದ್ವಿ. ನಾನು ಬೈಕ್ ಸ್ಟಾರ್ಟ್ ಮಾಡಿ, ಹತ್ಕೊಳ್ಳಿ ಆಂಟಿ ಅಂದೆ. ಅವರು ಸೀರೆಯನ್ನ ಸರಿಪಡಿಸಿಕೊಂಡು ಒಂದು ಕಾಲು ನನ್ನ ಬೈಕ್ ಮೇಲೆ ಇಟ್ಟು ಇನ್ನೊಂದು ಕಾಲನ್ನ ಇನ್ನೊಂದು ಬದಿಗೆ ಹಾಕಿ ಕೂತ್ರು. ಅವರ ದೇಹದ ಸ್ಪರ್ಶ ನನ್ನ ಬೆನ್ನಿಗೆ ತಾಗಿದಾಗ ನನ್ನ ಮೈಯಲ್ಲಿ ಒಂದು ಮಿಂಚು ಹರಿದ ಹಾಗೆ ಆಯಿತು. ಹೋಗೋಣವಾ ಅಂತ ಕೇಳಿದೆ. ಹ್ಮ್ ಅಂತ ಅವರು ನನ್ನ ಹೆಗ್ಲ ಮೇಲೆ ಕೈಯಿಟ್ಟು ಮೆಲ್ಲಗೆ ಹೇಳಿದ್ರು. ಬೆಂಗಳೂರಿನ ಕಡೆಗೆ ನಮ್ಮ ಪ್ರಯಾಣ ಶುರುವಾಯಿತು. ರಾತ್ರಿಯ ತಣ್ಣನೆಯ ಗಾಳಿ ನಮ್ಮಿಬ್ಬರನ್ನೂ ತಬ್ಬಿಕೊಳ್ಳುತ್ತಿತ್ತು. ಹೈವೇಯಲ್ಲಿ ಬೈಕ್ ವೇಗವಾಗಿ ಸಾಗ್ತಿತ್ತು. ತಣ್ಣನೆಯ ಗಾಳಿಗೆ ಅವರು ಇನ್ನೂ ಸ್ವಲ್ಪ ನನ್ನ ಹತ್ತಿರ ಸರಿದು ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡ್ರು. ಅವರ ಉಸಿರಾಟ ನನ್ನ ಕುತ್ತಿಗೆಗೆ ಬಡಿಯುತ್ತಿತ್ತು. ಅವರ ಮಲ್ಲಿಗೆ ಹೂವಿನ ಪರಿಮಳ ನನ್ನನ್ನು ಮತ್ತಷ್ಟು ಮತ್ತಷ್ಟು ಮರಳು ಮಾಡುತ್ತಿತ್ತು. ಸುಮಾ ಆಂಟಿ, ಹರೀಶ್, ತುಂಬಾ ಚಳಿ ಆಗ್ತಿದೆ. ಹೌದು ಆಂಟಿ, ಸ್ವಲ್ಪ ಸ್ಪೀಡ್ ಕಡಿಮೆ ಮಾಡ್ಲಾ? ಬೇಡ ಬೇಡ, ಪರವಾಗಿಲ್ಲ, ಹೀಗೆ ಹೋಗು, ಚೆನ್ನಾಗಿದೆ. ಅವರು ನನ್ನನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದುಕೊಂಡ್ರು. ಸುಮಾ ಆಂಟಿ, ಹರೀಶ್, ನಿನಗೆ ಗರ್ಲ್ಫ್ರೆಂಡ್ ಇದ್ದಾಳಾ? ಈ ಅನಿರೀಕ್ಷಿತ ಪ್ರಶ್ನೆಗೆ ನಾನು ಒಂದು ಕ್ಷಣ ತಬ್ಬಿಬ್ಬಾಯಿತು. ಹ್ಮ್, ಇಲ್ಲ ಆಂಟಿ, ಯಾಕೆ ಕೇಳಿದ್ರಿ? ಸುಮ್ಮನೆ, ನಿನ್ ಹಾಗೆ ಹ್ಯಾಂಡ್ಸಮ್ ಆಗಿರೋ ಹುಡುಗನಿಗೆ ಗರ್ಲ್ ಫ್ರೆಂಡ್ ಇಲ್ವಾ ಅಂತ ಆಶ್ಚರ್ಯ ಆಯಿತು. ನಾನು ರಿಯರ್ ವ್ಯೂ ಮಿರರ್ನಲ್ಲಿ ಅವರನ್ನು ನೋಡಿದೆ. ಅವರು ತುಂಟತನದಿಂದ ನಗ್ತಿದ್ರು. ಹಾ, ನಿಮ್ ಹಾಗೆ ಸುಂದರವಾಗಿರುವ ಆಂಟಿ ಸಿಕ್ಕಿದ್ರೆ ಇವತ್ತೇ ಗರ್ಲ್ ಫ್ರೆಂಡ್ ಮಾಡ್ಕೊಳ್ತೀನಿ. ನನ್ನ ಮಾತಿಗೆ ಅವರು ಜೋರಾಗಿ ನಕ್ಕರು. ತುಂಬಾ ತುಂಟ ನೀನು ಅಂತ ನನ್ನ ಹೆಗಲಿಗೆ ಮೆಲ್ಲಗೆ ಹೊಡೆದ್ರು. ಈ ತರಹದ ಮಾತುಕತೆ, ಆ ಸ್ಪರ್ಶ, ಆ ರಾತ್ರಿಯ ವಾತಾವರಣ ನಮ್ಮಿಬ್ಬರ ಮಧ್ಯೆ ಏನೋ ಒಂದು ಹೊಸ ಬಂಧವನ್ನ ಬೆಸೆಯುತ್ತಿತ್ತು. ಸುಮಾರು ಒಂದು ಗಂಟೆಯ ಪ್ರಯಾಣದ ನಂತರ ನಾವು ಬೆಂಗಳೂರು ತಲುಪಿದ್ವಿ. ಅವರ ಮನೆ ವಿಳಾಸ ಕೇಳಿ ಅವರ ಅಪಾರ್ಟ್ಮೆಂಟ್ ಮುಂದೆ ಬೈಕ್ ನಿಲ್ಲಿಸಿದೆ. ಸಮಯ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಸರಿ ಆಂಟಿ, ಮನೆ ಬಂತು, ನಾನು ಹೊರಡ್ತೇನೆ. ಅಯ್ಯೋ, ಇಷ್ಟು ರಾತ್ರಿಯಲ್ಲಿ ಎಲ್ಲಿಗೆ ಹೋಗ್ತೀಯಾ? ನಮ್ಮನೆಯವರು ಊರಿಗೆ ಹೋಗಿದ್ದಾರೆ, ನಾಳೆ ಸಂಜೆ ಬರೋದು. ನೀನು ಇವತ್ತು ಇಲ್ಲೇ ಇದ್ದು ಬೆಳಿಗ್ಗೆ ಹೋಗ್ಬೋದು. ನನಗೆ ಏನು ಹೇಳಬೇಕೆಂದೇ ತೋಚಲಿಲ್ಲ. ಇದು ನಾನು ನಿರೀಕ್ಷಿಸದ ಆಹ್ವಾನ. ಒಂದು ಕಡೆ ಮನಸ್ಸು ಬೇಡ, ಇದು ಸರಿಯಲ್ಲ ಅಂತ ಹೇಳುತ್ತಿತ್ತು. ಇನ್ನೊಂದು ಕಡೆ ಇಂತಹ ಅವಕಾಶ ಮತ್ತೆ ಸಿಗಲ್ಲ ಅಂತ ಪ್ರಚೋದಿಸ್ತಿತ್ತು. ಇಲ್ಲ ಆಂಟಿ, ಪರವಾಗಿಲ್ಲ, ನಾನು ಹೋಗ್ತೀನಿ. ಯಾಕೆ ನಿಮಗೆ ತೊಂದರೆ? ಏನೂ ತೊಂದರೆ ಇಲ್ಲ ಹರೀಶ್, ನಾನು ಒಬ್ಳೇ ಇರೋಕೆ ಸ್ವಲ್ಪ ಭಯ ಆಗುತ್ತೆ, ಪ್ಲೀಸ್ ನಂಗೋಸ್ಕರ ಇರು. ಅವರು ಪ್ಲೀಸ್ ಅಂದಾಗ ನನ್ನ ಎಲ್ಲ ಪ್ರತಿರೋಧವೂ ಕರಗಿ ಹೋಯಿತು. ಸರಿ ಆಂಟಿ, ನಿಮ್ಮಿಷ್ಟದಂತೆ ಅಂತ ಹೇಳಿದ ಅವರು ಖುಷಿಯಿಂದ ನನ್ನ ಕೈ ಹಿಡಿದು ಬಾ ಒಳಗೆ ಅಂತ ಕರೆದುಕೊಂಡು ಹೋದರು. ಮನೆ ತುಂಬಾ ಅಚ್ಚುಕಟ್ಟಾಗಿತ್ತು. ಅವರು ನನ್ನನ್ನು ಸೋಫಾದಲ್ಲಿ ಕೂರಿಸಿ, ಫ್ರೆಶ್ ಅಪ್ ಆಗು, ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಹೋದರು. ನಾನು ಫ್ರೆಶ್ ಅಪ್ ಆಗಿ ಬರುವಷ್ಟರಲ್ಲಿ ಬಿಸಿ ಬಿಸಿ ಕಾಫಿ ತಯಾರಾಗಿತ್ತು. ಕಾಫಿ ಕುಡಿಯುತ್ತಾ ಟಿವಿ ನೋಡ್ತಿದ್ವಿ. ಆದರೆ ಯಾರ ಗಮನವೂ ಟಿವಿ ಮೇಲಿರಲಿಲ್ಲ. ನಮ್ಮಿಬ್ಬರ ಕಣ್ಣುಗಳು ಪದೇ ಪದೇ ಒಂದನ್ನೊಂದು ಸಂಧಿಸ್ತಿದ್ವು. ಸ್ವಲ್ಪ ಹೊತ್ತಿನ ನಂತರ ಅವರು ಒಂದು ನಿಮಿಷ ಅಂತ ಹೇಳಿ ತಮ್ಮ ಬೆಡ್ರೂಮ್ಗೆ ಹೋದ್ರು. ಐದು ನಿಮಿಷದ ನಂತರ ಅವರು ಹೊರಬಂದಾಗ ನನ್ನ ಉಸಿರು ಒಂದು ಕ್ಷಣ ನಿಂತ ಹಾಗೆ ಆಯಿತು. ಅವರು ನೀಲಿ ಬಣ್ಣದ ಸೀರೆಯನ್ನು ಬದಲಿಸಿ ತೆಳುವಾದ ರೇಷ್ಮೆ ನೈಟ್ ಗೌನ್ನಲ್ಲಿ ಬಂದಿದ್ರು. ಅದರಲ್ಲಿ ಅವರ ಸೌಂದರ್ಯ ಇಮ್ಮಡಿಯಾಡಿತ್ತು. ಅವರು ಬಂದು ನನ್ನ ಪಕ್ಕದಲ್ಲೇ ಸೋಫಾದಲ್ಲಿ ಕೂತರು.
ಟಿವಿಯಲ್ಲಿ ಏನೂ ಚೆನ್ನಾಗಿರೋ ಪ್ರೋಗ್ರಾಂ ಬರ್ತಿಲ್ಲ, ಬೋರ್ ಆಗ್ತಿದೆ. ಹೌದು ಆಂಟಿ, ನನ್ನ ಧ್ವನಿ ನಡುಗ್ತಾ ಇತ್ತು. ನೀನು ಸೋಫಾದ ಮೇಲೆ ಮಲಗ್ತೀಯಾ, ನಿನಗೆ ಕಂಫರ್ಟಬಲ್ ಆಗಿರುತ್ತಾ? ಪರವಾಗಿಲ್ಲ ಆಂಟಿ, ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಅವರು ನನ್ನ ಕಣ್ಣುಗಳನ್ನ ನೇರವಾಗಿ ನೋಡ್ತಾ, ನನ್ನ ರೂಮ್ನಲ್ಲಿ ಮಲಗ್ಬೋದಲ್ವೇ, ಬೆಡ್ ತುಂಬ ದೊಡ್ಡದಿದೆ ಅಂದ್ರು. ಆ ಮಾತು ಕೇಳಿದ ಕ್ಷಣ ನನ್ನ ಹೃದಯ ಬಾಯಿಗೆ ಬಂದ ಹಾಗೆ ಆಯಿತು. ಇದು ಸ್ಪಷ್ಟವಾದ ಆಹ್ವಾನವಾಗಿತ್ತು. ನಾನು ಏನು ಪ್ರತಿಕ್ರಿಯಿಸಬೇಕು ಎಂದು ತಿಳಿಯದೆ ಮೌನವಾಗಿ ಕೂತಿದ್ದೆ. ಅವರು ನನ್ನ ಮೌನವನ್ನೇ ಒಪ್ಪಿಗೆ ಎಂದು ಭಾವಿಸಿ ಮೆಲ್ಲಗೆ ನನ್ನ ಕೈಯನ್ನು ಹಿಡಿದರು. ಬಾ ಹರೀಶ್. ಅವರ ಆ ಕರೆಯಲ್ಲಿದ್ದ ಮಾಧುರ್ಯಕ್ಕೆ, ಆ ಕ್ಷಣದ ಆಕರ್ಷಣೆಗೆ ನಾನು ಪೂರ್ಣವಾಗಿ ಶರಣಾಗಿದ್ದೆ. ಅವರು ನನ್ನನ್ನ ತಮ್ಮ ಬೆಡ್ರೂಮ್ಗೆ ಕರೆದೊಯ್ದರು. ಆ ರಾತ್ರಿ ಏನಾಯಿತು ಎಂಬುದನ್ನು ವಿವರವಾಗಿ ಹೇಳುವುದು ಸರಿಯಲ್ಲ. ಆದರೆ ಆ ರಾತ್ರಿ ನನ್ನ ಜೀವನದ ಅತ್ಯಂತ ಮಧುರವಾದ ಮತ್ತು ರಹಸ್ಯವಾದ ರಾತ್ರಿಯಾಗಿತ್ತು. ಪ್ರೀತಿ, ಆಕರ್ಷಣೆ ಮತ್ತು ಬಯಕೆಗಳ ಒಂದು ಸುಂದರ ಸಂಗಮ ಅದು. ಬೆಳಿಗ್ಗೆ ಎಚ್ಚರವಾದಾಗ ಸುಮಾ ಆಂಟಿ ನನ್ನ ಪಕ್ಕದಲ್ಲಿರಲಿಲ್ಲ. ನಾನು ಎದ್ದು ನೋಡಿದಾಗ ಅವರು ಅಡುಗೆ ಮನೆಯಲ್ಲಿ ಕಾಫಿ ಮಾಡ್ತಿದ್ರು. ನನ್ನನ್ನು ನೋಡಿ ಒಂದು ಸುಂದರವಾದ ನಗು ಬೀರಿದ್ರು. ಗುಡ್ ಮಾರ್ನಿಂಗ್ ಹರೀಶ್, ಚೆನ್ನಾಗಿ ನಿದ್ದೆ ಬಂತಾ? Good morning aunty. ಹ್ಮ್ ನಮ್ಮಿಬ್ಬರ ನಡುವೆ ಒಂದು ರೀತಿಯ ಆರಾಮದಾಯಕ ಮೌನ ಇತ್ತು. ನಾವು ಒಟ್ಟಿಗೆ ಕಾಫಿ ಕುಡಿದ್ವಿ. ಸುಮಾ ಆಂಟಿ, ಹರೀಶ್, ಸಮಯ ಹತ್ತು ಗಂಟೆ ಆಯಿತು, ನೀನು ಹೊರಡಬೇಕು, ನಮ್ಮನೆಯವರು ಇವತ್ತು ಸಂಜೆ ಬರ್ತಾರೆ. ಅವರ ಮಾತಿನಲ್ಲಿ ಒಂದು ರೀತಿಯ ಎಚ್ಚರಿಕೆ ಇತ್ತು. ಸರಿ ಆಂಟಿ, ನಾನು ಹೊರಡ್ತೇನೆ. ನಾನು ಬಟ್ಟೆ ಬದಲಿಸಿ ಹೊರಡಲು ಸಿದ್ಧನಾದೆ. ಬಾಗಿಲಿನ ಹತ್ರ ಬಂದಾಗ ಅವರು ನನ್ನನ್ನು ತಡೆದು ನಿಲ್ಲಿಸಿದ್ರು. ಹರೀಶ್, ನಿನ್ನೆ ರಾತ್ರಿ ನಡೆದಿದ್ದು ನಮ್ಮಿಬ್ಬರ ಮಧ್ಯವೇ ಇರಲಿ, ಇದು ನಮ್ಮ ಸೀಕ್ರೆಟ್. ಖಂಡಿತ ಆಂಟಿ. ಅವರು ನನ್ನ ಹಣೆಗೆ ಮುತ್ತಿಟ್ಟು ಟೇಕ್ ಕೇರ್ ಅಂದ್ರು. ನಾನು ಬೈಕ್ ಹತ್ತಿ ಅಲ್ಲಿಂದ ಹೊರಟೆ. ರಿಯರ್ ವ್ಯೂ ಮಿರರ್ನಲ್ಲಿ ನೋಡಿದಾಗ ಅವರು ನಾನು ಕಣ್ಮರೆಯಾಗುವವರೆಗೂ ಅಲ್ಲೇ ನಿಂತು ನೋಡ್ತಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಕಥೆ. ಆ ದಿನದ ನಂತರ ನಾನು ಸುಮಾ ಆಂಟಿಯನ್ನ ಮತ್ತೆ ಭೇಟಿಯಾಗಲಿಲ್ಲ. ಆದರೆ ಆ ಒಂದು ರಾತ್ರಿ ನನ್ನ ನೆನಪಿನ ಪುಟಗಳಲ್ಲಿ ಅಚ್ಚಳಿಯದೇ ಉಳಿದಿದೆ. ಜೀವನದಲ್ಲಿ ಕೆಲವೊಮ್ಮೆ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ಸರಿನಾ ತಪ್ಪಾ ಅಂತ ಹೇಳೋದು ಕಷ್ಟ. ಸಂದರ್ಭಗಳು ನಮ್ಮನ್ನು ಆ ರೀತಿ ನಡೆದುಕೊಳ್ಳುವಂತೆ ಮಾಡ್ತವೆ. ಸಿಕ್ಕ ಅವಕಾಶವನ್ನ ಬಳಸಿಕೊಳ್ಳಬೇಕಾ ಅಥವಾ ನೈತಿಕತೆಯ ಬಗ್ಗೆ ಯೋಚಿಸಬೇಕಾ? ಇದು ದೊಡ್ಡ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಾನು ಮಾಡಿದ್ದು ಸರಿಯಾ ತಪ್ಪಾ? ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.